ನಾನೇನ್ ತಪ್ಪು ಮಾಡಿದೆ ಅಂತ ನನ್ನ ತಂಗಿರಿಗೆ ಈ ಸ್ಥಿತಿ ಬಂತು. ಅವ್ರು ಕೇಳ್ದಂಗೆ ಮದುವೆ ಮಾಡ್ಕೊಟ್ಟಿದ್ದೀನಿ, ಕೇಳೋಕ್ಕೂ ಮುಂಚೆನೆ ಆಸ್ತಿನೂ ಕೊಟ್ಟಿದ್ದೀನಿ.
ನೋಡಿ, ಹಣ ಆಸ್ತಿ ಯಾವತ್ತು ಗಂಡು ಹೆಣ್ಣಿನ ಸಂಬಂಧಕ್ಕೆ ಬೆಸುಗೆ ಆಗಲ್ಲ.
ಅಂದ್ರೆ
ನೀವು ಡಾಕ್ಟ್ರು ಇಂಜಿನಿಯರ್ ಬೇಕು ಅಂತ ಹುಡುಕಿದ್ರೆ ಹೊರತು ನಿಮ್ ತಂಗಿರಕ್ ತಕ್ಕ ಗಂಡಂದ್ರನ್ನ ಹುಡುಕ್ಲೇ ಇಲ್ಲ. ಅವ್ರಿಗೆ ಇಷ್ಟ ಇದೆಯೋ ಇಲ್ವೋ ಅಂತ ಕೇಳೋ ಪ್ರಯತ್ನನೂ ಮಾಡ್ಲಿಲ್ಲ. ಯಾರ್ದೋ ಮೇಲಿನ ಜಿದ್ದುಗೋಸ್ಕರ ಸಿಕ್ಕ ತಕ್ಷಣ ಅವ್ರಿಗೆ ಮದುವೆ ಮಾಡ್ಬಿಟ್ರಿ. ಹೌದು ತಾನೇ? ಅವಸರದಲ್ಲಿ ಮುಳ್ಳಿನ ಮೇಲೆ ಬಟ್ಟೆ ಹಾಕಿದ್ದು ನಮ್ದೇ ತಪ್ಪು. ಹುಷಾರಾಗಿ ಬಿಡಿಸ್ಕೋಬೇಕೇ ಹೊರತು ಅವಸರ ಮಾಡಿದ್ರೆ ಹರಿಯೋದು ನಮ್ ಬಟ್ಟೆನೆ.
ಅದಕ್ಕೆ ನಾನು ಏನ್ ಮಾಡ್ಬೇಕು?
ನೀವೇನು ಮಾಡ್ಬೇಡಿ, ಅವ್ರ ಗಂಡಂದ್ರನ್ನ ಅವರೇ ಒಲಿಸ್ಕೊಳ್ಳೋ ಹಾಗೆ ನಾನ್ ಮಾಡ್ತೀನಿ.
ನೀವಷ್ಟು ಮಾಡಿದ್ರೆ ನಿಮ್ ಋಣನ ಈ ಜನ್ಮದಲ್ಲಿ ಮರೆಯಲ್ಲ.
ನಿಮ್ಮ ಋಣನೇ ನನ್ ಮೇಲೆ ಬೆಟ್ಟದಷ್ಟಿದೆ. ಅದನ್ ಸ್ವಲ್ಪನಾದ್ರೂ ತೀರ್ಸೋಕೆ ಇದೊಂದು ಸಣ್ಣ ಅವಕಾಶ ಅಷ್ಟೆ.
ಯಜಮಾನ್ರೆ, ಯಜಮಾನ್ರೆ ಫೋನು.
ಅಣ್ಣ, ಇಲ್ಲಿ ಎಲ್ಲರೂ ನನ್ನ ತುಂಬಾ ಪ್ರೀತಿಯಿಂದ ನೋಡ್ಕೋತಾ ಇದ್ದಾರೆ. ಗಂಡನ್ ಮನೆ ಸ್ವರ್ಗ, ಇಲ್ಲೂ ಇಷ್ಟು ಸಂತೋಷವಾಗಿರ್ಬೋದು ಅಂತ ನನಗೆ ಈಗ್ಲೇ ಗೊತ್ತಾಗಿದ್ದು.
ನಾವು ದುಡುಕಿ ಆತ್ಮಹತ್ಯೆ ಮಾಡ್ಕೊಂಡ್ ಬಿಡ್ತಾ ಇದ್ವಿ. ಈ ಸುಖ ಸಂತೋಷ ಎಲ್ಲ ಕಳ್ಕೊಂಡ್ ಬಿಡ್ತಿದ್ವೇನೋ ಅನಿಸ್ತಾ ಇದೆಯಣ್ಣ.
ನೀನು ನಮ್ಗೆ ಪುನರ್ಜನ್ಮ ಕೊಟ್ಟೆ, ತುಂಬಾ thanks ಅಣ್ಣ.
ಇದಕ್ಕೆಲ್ಲ ಪ್ರಿಯಾನೇ ಕಾರಣ. ಅವ್ರಿಗೂ ನಮ್ thanks ಹೇಳ್ಬಿಡು.
ಹೇಳ್ತೀನಮ್ಮ, ಹೇಳ್ತೀನಿ.
ಅಯ್ಯೋ, ಏನಿದು? ದೇವಸ್ಥಾನದಲ್ಲಿ ದೇವಿಗೆ ಪುಷ್ಪಾಭಿಷೇಕ ಮಾಡ್ತಾರೆ, ನೀವು ನನಗೆ?
ನೀವು ಮಾಡಿರೋ ಉಪಕಾರಕ್ಕೆ ಪುಷ್ಪಾಭಿಷೇಕ ಅಲ್ಲ, ಕನಕಾಭಿಷೇಕ ಮಾಡಿದ್ರು ಕಡಿಮೆನೆ. ನಿಮ್ ಸಹಾಯದಿಂದ ನನ್ನ ತಂಗಿಯರು ಇವತ್ತು ಅವ್ರ ಗಂಡದಿರ ಮನೇಲಿ ಸಂತೋಷವಾಗಿದ್ದಾರೆ. ಅದನ್ ಕೇಳಿ ನನ್ಗೆ ಸಂತೋಷ ಆಗಿದೆ ಗೊತ್ತಾ?
ನೀವು ಮಾಡಿರೋ ಉಪಕಾರದ ಮುಂದೆ ಇದು ಯಾವ ಲೆಕ್ಕ? ನಿಮ್ ತಂಗಿರ್ ಸಂತೋಷವಾಗಿದ್ದಾರೆ ಅಂತ ನೀವು ಸಂತೋಷವಾಗಿದ್ದೀರಲ್ಲ, ಅದೇ ನನಗ್ ಸಂತೋಷ.
ಬಾಗ್ಲು ತೆಗೀರಿ.
ಬಂದೆ ಅಯ್ಯಯ್ಯಯ್ಯ, ಯಾರ್ ಹಿಂಗ್ ಬಾಯ್ ಬಡ್ಕೊಳ್ಳೋದು?
ರೀ, ತೆಗೀರಿ ಬಾಗ್ಲನ್ನ.
ಯಾರಮ್ಮ ನೀನು?
ಮೊದ್ಲು ನಿಮಗ ಗೋಪಾಲನ ಕರೀರಿ.
ಯಾಕೆ?
ನನ್ನ ಮದ್ವೆ ಆಗ್ತೀನಿ ಅಂತ ನಂಬಿಸಿ ತಾಯಿ ಮಾಡಿ ಈಗ ತಲೆ ತಪ್ಪಿಸ್ಕೊಂಡು ಓಡಾಡ್ತಿದ್ದಾನೆ.
ಏಯ್, ನಾನೇ ಅವಾಗ ನಿನ್ ಮದ್ವೆ ಆಗ್ತೀನಿ ಅಂದೆ. ನಿನ್ಗೆ ಆಸೆ ಇತ್ತು, ನನ್ ತೆವಲ್ ತೀರ್ತು ಅಷ್ಟೇ. ಹೋಗ್ತಾ ಇಲ್ಲಿಂದ.
ಏಯ್, ನಾನ್ ನಿನ್ನ ಸುಮ್ನೆ ಬಿಡಲ್ಲ ಕೊಡೋ.
ಓಹೋ ಓಹೋ,
ಪೊಲೀಸ್ ಸ್ಟೇಷನ್ ಹೋಗ್ತೀನಿ, ಕೋರ್ಟ್ ಹೋಗ್ತೀನಿ.
ಕಂದ, ಪೊಲೀಸ್ ಗೀಲಿಸಲ್ಲ ಯಾತಕಮ್ಮ, ಇಲ್ಲೇ ತೀರ್ಮಾನ ಮಾಡ್ಕೊಳ್ಳೋಣ.
ತೀರ್ಮಾನ ಮಾಡೋದೇನು? ಅವ್ನ್ ನನ್ ಮೈ ಮುಟ್ಟಿದಾನೆ, ಮದ್ವೆ ಆಗ್ಬೇಕು ಅಷ್ಟೇ.
ಅಷ್ಟೇ ತಾನೇ? ನೋಡಮ್ಮ, ಇವತ್ತು ಮಂಗಳವಾರ, ದಿನ ಚೆನ್ನಾಗಿಲ್ಲ. ನಾಳೆ ಬುಧವಾರ ತುಂಬಾ ಚೆನ್ನಾಗಿದೆ. ನಮ್ಮ ಯಜಮಾನ್ರಿಗೆ ಗೊತ್ತಾದ್ರೆ ಕೆಲ್ಸ ಆಗಲ್ಲ. ಯಾರಿಗೂ ಗೊತ್ತಿಲ್ಲದೆ ನಾನ್ ಮದ್ವೆ ಮಾಡಿಸ್ತೀನಿ. ಅದಕ್ಕೆ ರೇಷ್ಮೆ ಸೀರೆ, ಮಂಗಳಸೂತ್ರ ಎಲ್ಲ ನೀನೇ ತಂದ್ಬಿಡು.
ಮಾತು ತಪ್ಪದ್ರೆ ಮನೆ ಮುಂದೆ ಉಪವಾಸ ಕೂರ್ತೀನಿ, ಊರಿನ ಜನನೆಲ್ಲ ಸೇರಿಸ್ತೀನಿ, ಗೊತ್ತಾಯ್ತಾ?
ಏನ್ ಮಮ್ಮಿ ನೀನು ಇವಳನ್ನ ನಾನ್ ಮದ್ವೆ ಆಗ್ಬೇಕಾ?
ಇನ್ನೇನ ಮಾಡೋದು? ಅವಳು ಪೊಲೀಸ್ ಸ್ಟೇಷನ್ ಕೋರ್ಟ್ ಅಂತ ಎದುರಿಸ್ತಾ ಇದ್ರೆ ಇನ್ನೇನ್ ಮಾಡ್ಬೇಕು?
ಅದೆಲ್ಲ ನನ್ಗೆ ಗೊತ್ತಿಲ್ಲ ಮಮ್ಮಿ. ನಾನ್ ಮದ್ವೆ ಅಂತ ಆದ್ರೆ ಆ ಮುತ್ತಣ್ಣನ ತಂಗಿ ಪದ್ಮ ಒಬ್ಬಳನೆ.
ಆ ಈಗ ಒಂದ್ಸಲ ಅವ್ರ ಮನೆಗೆ ಹೋಗಿ ಮರ್ಯಾದೆ ಕಳ್ಕೊಂಡಿದ್ದಾಯ್ತು. ಈಗ ತಿರುಗಿ ಅವ್ರ ಮನೆ ಹೊಸಲು ತುಳಿಬೇಕಾ?
ನೀನ್ ತುಳಿಬೇಡ. ಆ ಮುತ್ತಣ್ಣನೇ ಬಂದು ನಿನ್ ಕಾಲಿಟ್ಕೊಂಡು ನನ್ ತಂಗಿಗ್ ತಾಳಿ ಕಟ್ಸು ಅಂತ ಕೆಳಗ್ ಮಾಡ್ತೀನಿ. ಕೊಡ 50,000 ರೂಪಾಯಿ.
50,000ನ? ಯಾಕೋ?
ಆ ಈಗ ಬಂದಿದ್ಲಲ್ಲ ಅವಳ ಬಾಯಿ ಮುಚ್ಸಿ ಬಾಡಿಗೆ ರೋಡಿಗಳನ್ನ ಕರ್ಕೊಂಡೋಗಿ ಮುತ್ತಣ್ಣನ್ ತಂಗಿನ ಕಿಡ್ನಾಪ್ ಮಾಡ್ಬಿಟ್ಟು ರೇಪ್ ಮಾಡ.
ಮೊದಲ ಆ ಕೆಲ್ಸ ಮಾಡು.
ಬೇಷ್, ನಾನು ಎಂತೆಂತ ತಾಯಂದ್ರನ್ನು ನೋಡಿದ್ದೀನಿ, ಆದ್ರೆ ಎತ್ತು ಮಗನಿಗೆ ಹಣ ಕೊಟ್ಟು ಅತ್ಯಾಚಾರ ಮಾಡು ಅಂತ ಕಳಿಸೋ ತಾಯಿನ ಇಲ್ಲೇ ಕಣೆ ನಾನು ನೋಡಿದ್ದು.
ನಾಡಿದ್ದಾಯ್ತಲ್ಲ, ಮುಚ್ಕೊಂಡು ಒಳಗೋಗಿ.
ಹೋಗ್ತೀನಿ ಹೋಗ್ತೀನಿ, ಒಳಗಲ್ಲ ಹೊರಗೆ ಸೀದಾ ಹೋಗಿ ಮುತ್ತಣ್ಣ ಹತ್ರ ನಿಮ್ಮಿಬ್ಬರು ವಿಷಯ ಹೇಳಿದ್ರೆ ನಿನ್ನ ನಿನ್ನ ಮಗನ್ನ ಸಿಗದು ಸಿಗೆ ಮರಕ್ ನೇಣು ಹಾಕ್ತಾನೆ.
ಎಲ್ಲಯ್ಯ ಹೋಗ್ತಿದ್ಯಾ? ಬಿಟ್ರೆ ತಾನೆ ಹೋಗಕ್ಕೆ. ಲೇ, ಮೊದಲು ಇವ್ರನ್ನ ಕಟ್ಟ ನೀನು.
ಅರೆ ಏನೇ ಇದು? ಅಯ್ಯೋ, ಬಿಡ್ರ ನನ್ನ.
ಕೆಲಸ.
ಏನೇ ಇದು?
ಯಾರು ನೀವು? ಯಾರ್?
ಏಯ್, ತಗೊಳ್ರ ಅವಳ, ತಗೊಳ್ರ ಅವಳ.
ಬಿಡ್ರೋ, ಬಿಡ್ರೋ! ನಮ್ಮಣ್ಣ ಗೊತ್ತಾದ್ರೆ ನಿಮ್ ಸುಮ್ನೆ ಬಿಡಲ್ಲ.
ಬೇಗ.
ಬಿಡ್ರೋ, ಬಿಡ್ರೋ ಅಲ್ಲಿ.
ಆ ತೆಂಗಿನಕಾಯಲ್ಲ ಗೌಡ್ರ ಮನೆ ಕಳಿಸ್ದ?
ಯಜಮಾನ್ರೆ ಯಜಮಾನ್ರೆ ಯಜಮಾನ್ರೆ, ನಿಮ್ಮ ಅತ್ತೆ ಮಕ್ಕಳು ಪದ್ಮಾವನ್ನ ವ್ಯಾನಲ್ಲಿ ಹಳೆ ಫ್ಯಾಕ್ಟ್ರಿ ಹತ್ರ ಎತ್ತಕೊಂಡೋದ್ರು ಯಜಮಾನ್ರೆ.
ಬಿಡೋ, ಏ ಬಿಡೋ, ಬಿಡೋ.
ಪದ್ಮ,
ಅಣ್ಣ,
ಇವಳ
ಅಣ್ಣ, ಇವ್ ನನ್ ಬಾಳ್ ಹಾಳ್ ಮಾಡಿ ಇವತ್ ನನ್ ಕುತ್ತಿಗೆಗೆ ತಾಳಿ ಕಟ್ತೀನಿ ಅಂತ ಮಾತ್ ಕೊಟ್ಟಿದ್ದ. ಅದಕ್ಕೆ ಪಟ್ಟಕ್ ಹೋಗಿ ಸೀರೆ ತಾಳಿ ತರ್ತಿರುವಾಗ ಸ್ವಲ್ಪ ನಿಲ್ಸಿ.
ಇವ್ ನಿಮ್ ತಂಗಿನ ವ್ಯಾನಲ್ಲಿ ಕರ್ಕೊಂಡು ಹೋಗ್ತಿರೋದನ್ನ ನೋಡ್ದೆ. ತಕ್ಷಣ ನನ್ನ ಆಟೋನಲ್ಲಿ ಆ ವ್ಯಾನನ್ನ ಫಾಲೋ ಮಾಡ್ದೆ. ಇಲ್ಲಿಗ್ ಬಂದ್ ನೋಡಿದಾಗ ನಿಮ್ ತಂಗಿ ಪದ್ಮನ ನಾನ್ ಕಾಪಾಡ್ಬೇಕು ಅಂತ ಅನ್ಕೊಂಡೆ. ಈ ಪಾಪಿ ಪದ್ಮನ ಅಟ್ಟಾಡ್ಸ್ಕೊಂಡು ಓಡಾಡ್ತಿದ್ದ, ತುಂಬಾ ಬಲವಂತ ಮಾಡ್ತಿದ್ದ. ಕತ್ಲಲ್ಲಿ ಈ ಪಾಪಿ ನಿಮ್ ತಂಗಿನೇ ಅಂತ ತಿಳ್ಕೊಂಡು ನನ್ನನ್ನ.
ಏನೋ ಬಡವ, ನನ್ ತಂಗಿ ಮೇಲೆ ಕೈ ಹಾಕ್ತೇನೋ?
ಅಣ್ಣ, ಅವ್ರಿಗೇನು ಮಾಡ್ಬೇಡ ಅಣ್ಣ. ಅವ್ರಿಗೇನಾದ್ರೂ ಆದ್ರೆ ನನ್ ಬಾಳ ಹಾಳಾಗತ್ತೆ. ಅವ್ರಿಗೇನು ಮಾಡ್ಬೇಡ ಅಣ್ಣ.
ಈ ಹುಡುಗಿ ಜೀವನ ಹಾಳಾಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನೀನ್ ಸುಮ್ಮನೆ ಬಿಡ್ತಾ ಇದ್ದೀನಿ. ಎದಳ ಮೇಲೆ, ಬಾಯಿ ಕಡೆ.